Thank you so much.
ಇದನ್ನ ನಾವು ಒಂದು ರೈತರ ಕುಟುಂಬದಿಂದ, ಅಂದ್ರೆ ನಮ್ಮ ರೈತರ ಏನು ರೈತಾಪಿ ಹೆಣ್ಮಕ್ಳು, ಮಕ್ಕಳು ಎಲ್ಲರಿಂದ ಸೇರಿ ಇದೊಂದು ಆಶೀರ್ವಾದ. ರೈತರ ಹಸಿರು ಸೇನೆನ ಒಂದು ನಿಶಾನೆ ಏನಂದ್ರೆ, ಒಳ್ಳೆ ರೈತರ ರಿಸಲ್ಟ್ ಅನ್ನ ಬೆಳೆಯಲ್ಲಿ ಸಾಧಿಸಿಲ್ಲ, ಚಿತ್ರರಂಗದಲ್ಲೂ ಸಾಧಿಸ್ತೀವಿ ಅನ್ನೋದಕ್ಕೆ ನಾನು ಮೊದಲನೇ ಬಾರಿ ಅವ್ರಿಗೆ ಒಂದು ಆಶೀರ್ವಾದ ಮುಖಾಂತರ ತೋರಿಸ್ತಾ ಇದ್ದೀನಿ. ಒಂದು ತಾಯಿ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದೀವಿ. ಎಲ್ಲಾ ತಾಯಿಂದ್ರು ಅವ್ರಿಗೆ ಆಶೀರ್ವಾದ ಕೊಡ್ಲಿ ಅಂತ ನಾನಿವತ್ತು ಕೋರ್ಕೋತಾ ಇದ್ದೀನಿ.
ಸರ್, ಹತ್ರ ಬನ್ನಿ ಸರ್. ಕಿರಣ್ ಹತ್ರ ಬನ್ನಿ. ಅನೂಪ್, ಅನೂಪ್, ಅನೂಪ್ ಹತ್ರ ಬನ್ನಿ.